ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ನಾವು ಒಂದು ಚಾಕ ಮಾಡಿ ನಸುಕ್ನಾನೆ ಬಂದಿವಲೆ, ಇನ್ನ ಚೀಟಿ ಮಾಡೋ ಎಲ್ ಸತ್ತಾರ ನೋಡ್ರಲೆ.
ನಾನು ಅವಳನೆ ಬಂದೇನಿ ನಾನು.
ಮುಂಜಾನೆ ಬಂದಿನಿ, ಇನ್ನ ಇನ್ನೂ ಬಂದಿಲ್ಲ, ಅವಾಗೆ ಬಂದಿ ನಾನು.
ನಾ ಗುಡಿಯಾಗ ಹಾಡ ಹತ್ತಾಗೆ ಬಂದಿನ್ಲಿ.
ನಶಿಕ್ ನಾ ಇದಕ್ಕೆ ಬಂದಿನಿ. ಅದ್ರಾಗ ಒಂದು ಅಕ್ಕಿಲ್ಲ ಅದ್ರಾಗ, ಅಕ್ಕಿಲ್ಲ ಅದ್ರಾಗ.
ಏ ಕರ್ಯಪ್ಪ, ಸುಮ್ ಕುಂದ್ರ ಹೋಗು. ಇದು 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 ರೇಷನ್ ಕಾರ್ಡ?
ಕರೆಯಪ್ಪ ಅಂತಲ್ಲ.
ಹ್ಞೂ ಅಲೇ.
ಏ ಏನ್ ಭಾರಿ ಐತಲ್ಲ.
ಏನ್ ತಂದೆ ನೀ? ರೇಷನ್ ಕಾರ್ಡ್ ತಂದೆ, ಆಧಾರ್ ಕಾರ್ಡ್ ತಂದೆ?
ಇಲ್ಲ, ತಾಯಿ ಕಡ್ತಂದ ನೀನು.
ಎಲ್ಲಿ ಒಲೆ ನೀ ತಾಯಿ ಕಾರ್ಡ್ ತರ್ತಾರೆ ಅಕ್ಕಿ ತಗೊಳಕ?
ನೀ ತಂದ್ರ ತರವನೇನಿ.
ನೀ ತರಲ್ಲೇನು?
ಮುಂಜೆ 6ಕ್ಕೆ ಬಂದಿ, ನಶಿಕ್ ನಾ ಬಂದನತ್ತ ಇದಕ್ಕ. ಇನ್ನ ಮೈಕ್ ಹಚ್ಚಿಲ್ಲ, ಅವಾಗೆ ಬಂದನತ್ತ.
ನೀ ಕೂದ್ಲ ಸೀದಾ ಮಾಡ್ಕೋ ಅಪ್ಪ ಮೊದಲ.
ನಾನ್ ಕುದಾಶಿದ ನೀವು ಸುಮ್ಮನೆ ಹೊರ್ಕೊ ಬಂದ್ ಮಾಡಿ.
ಕೂದ್ಲ ಅಲ್ಲೇ ಕೋಳಿ ಪುಚ್ಚ ಆಗ್ಯಾವಲ್ಲ, ಹಂಗ್ಯಾಕವು ಕಟಿಂಗರೆ ಮಾಡಿಸ್ಕೋ.
ನಕ್ಕಕತ್ತಲ್ಲಿ ನಕ್ಕಕತ್ತಲ್ಲಿ ನೀವು.
ಹಿಡಿ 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 ಹಿಡಿ, ನೀನೇ ನಾಕು. ಏ ಏನ್ ಬಂದ ಮಾಡ್ಕೊಂಡು ಬರಲ್ಲ, ಏನ್ ಜಗಳ ನೀ ನಾವ್ ನಾವ್ನೇ ಜಗಳ ಮಾಡುದೈತು.
ಏ ಇವ್ರಿಬ್ರು ಸುಮ್ ಕೂತಾರ್ರಿ.
ಅವ ಯಾವಾಗ ಬರ್ತಾನೆ ಸತ್ತನೆ ನೋಡ್ರಿ.
ಅಲ್ಲೇ ಇದ್ರೊಕ್ಕ ಊಟ ಉಪಚಾರ ಎಲ್ಲ ಮಾಡ್ಕೊಂಡ್ ಬರ್ಬೇಕಲ್ಲ ಹೆಂಡತಿಗೆ, ಅದು ಇದು ಮಾಡಿ ಬರ್ಬೇಕಲ್ಲ, ಬಾಯ್ ಬಾಯ್ ಟಾಟಾ ಅಂದಿರ್ಬೇಕಲ್ಲ ಹೆಂಡತಿಗೆ. ಮಕ್ಳು ಸಾಲಿ ಬಿಟ್ಟು ಬರತ್ತಲ್ಲ ಅಲ್ಲೇ. ನಮ್ ನಾವೇ ಒಂದ
ನೀ ಚಿಕನ್ ಮಾಡ್ಕೊಂಡ್ ತಿಂತಾನ ದಿನ ಮನ್ಯಾಗ.
ಅದಂಗಲೇ
ನೋಡ್ ಬಂದೆ ನೀ ಹೋಗಿ.
ನೀ ಹೇಳಿ ಅಕ್ಕಲಿ ಯಾವ ಜನ
ನೀ ನೋಡ್ ಬಂದಿರತ್ರ ಅಲ್ಲ ತಿಂದೆ ಅಲ್ಲ ನೀನು ಹೋಗಿ ಚಿಕನ ತಿಂದಿರ್ಬೇಕಲ್ಲ, ನನ್ ಕೂಡ ಹೋಗಿ ತಿಂದಿ.
ಅಲ್ಲ. ನೀ ತಿಂತೇನು? ಅಲ್ಲಿ ಇಟ್ಟಿರ್ತಾರ ನೋಡಿ, ತಿಂದು ಹೋಗು.
ಹೋಗಂಬ ಇಟ್ಕೊಂಬ ನೋಡಿ ಹೊಂಬ.
ಬಾ. ಏ ಅಲ್ಲ, ಚಿಚ್ಚಡಿ ಬಾಳ ನಡ್ಸಕತ್ತಿ, ಅದೇ ಹೊಡೆದ ಬಿಡ್ತೀನಿ ನೋಡ.
ಏನಲ್ಲೇ ಹೇಳು.
ಇಲ್ಲೇ ದೊಡ್ಡವ್ರಲ್ಲ ಸಣ್ಣವ್ರಲ್ಲ ಏನೇ ಇಲ್ಲ, ಯಾವ ನಿಮ್ಗೆ ಹೇಳಿ ಕಳ್ಸ ಮಾತು ಮಕ್ಕಳು ಹೇಳಿ ನಮಗೆ. ಹಾ, ಏ ಬರ್ರಿ ಇಲ್ಲಿ ಬರ್ರಿ, ಏಯ್ ಏಯ್ ಬರ್ರಿ. ಇಲ್ಲೇ ಏನ ರೇಷ ಕೊಡವನ ಎಲ್ಲಿ ಅದಾನ, ಏನ್ ಸುದ್ದಿ, ಯಾಕೆ ಹೋಗಿರುತ್ತೆ ಕುಂದ್ರ ಇಲ್ಲೇ ಪಳೆ ಹಚ್ಚಿಲಿ ನಾವು ಕೇಳ ಮಕ್ಕಳು ಹೇಳಿ ನಿಮ್ಮ ಸಣ್ಣವ್ರ ದೊಡ್ಡವ್ರ ಬಂದ್ ಕೇಳಿ ಹುಡ್ಕೋತಿ ನಿಮ್ಮ.
ನೀನೇ ಹೊರ ಹೇಳಕತ್ತಿ. ಏ ನನ್ ಜಾಬ್ ಐತ್, ನಡ್ರಿ ಆ ಕಡೆ.
ಏಯ್ ಸರ್ ಸುಮ್ಮನೆ
ನಡಿ, ಅದೇ ಹತ್ತತ್ ನನಗೆ ಜಾಗ ಇಲ್ಲ.
ಗೆದ್ದು ಕೊಡ್ತೀರಿ ಯಾಕಂದ್ರ.
ರೇಷನ್ ಚೀಟಿನ ಹರಿದು ಯಾರು ಹರಿದಿಟ್ರು
ಹಾ, ನನ್ನ ಏ ಫಸ್ಟ್ ಪಾಯಿಂಟ್ ಅಂದೆ.
ಯಪ್ಪ
ಏ ಸೂಪರ್, ಫಸ್ಟ್ ಪಾಯಿಂಟ್ ನಂದು ಈಗ ಹಿಂಗೆ.
ಏ ಅಣ್ಣ, ಏ ಅಣ್ಣ, ನಾನು ಕಿತ್ತ ಅಣ್ಣ.
ಹಾ, ಏ ಫಸ್ಟ್ ನಮ್ದು.
ಎಲ್ಲ ಬರ್ತಾ ಹಿಂಗೆಲ್ಲ ಹೋಯ್ತಾನ.
ಐತೆ ನಂದೈತೆ. ಮಂದಿ ತುಂಬೇ ಬಿಟ್ರಪ್ಪ ಬರೋದ್ರಾಗೆ. ಏ ಗನ ಕಿರಿಕಿರಪ್ಪ ಯಪ್ಪ ಇಲ್ಲಿದಂದು. ಆಯ್ತೇನು ಕೊಡ್ತೀನಿಲ್ಲ ಏನಿಲ್ಲ ನೋಡು. ಬರ್ರಿ ಹೋಪ್ಪ ಏನು.
ಯಾವಾಗ ಬರ್ತೀರಿ ನೀವು?
ಏ ಊಟ ಅದು ಮಾಡ್ಬೇಕೇನಿಲ್ಲ ಹಂಗೆ. ಏ ಹಿಂಗ್ಯಾಕಲೆ ನಾಯಿಗಳಾಗಿರಲ್ಲ ನೋನ ನನಗೆ ಯಾಕಡೆ ಬೇಕು? ಏ ಚೀಟಿನೇ ಏ ಚೀಟಿನೇ ಮಾಡಲ್ಲ ನೋಡ್ಲೆ ನಾ ಇನ್ನ. ಏ ಸುಮ್ ಸೀದಾ, ಏ ನೀವು ಅದನ್ನ ಸೀದಾ ತಿಳ್ಕೊಂಡ್ರಿ. ನಾ ಕಂಪ್ಯೂಟರ್ ತೆಗಿಯಂಗಿಲ್ಲ ಮತ್ತೆ ಹೊರಗ ಎಲ್ಲಾರ್ದು ಮಾಡ್ಬಿಡ್ತೀರಿ. ಏ ಮರ್ಯಾದಿಲ್ಲ ನಮಗೇನ? ಎಲ್ಲ ಮಾಡೋದು ತಲೆ ಸುಮ್ ಕುಂದ್ರಿ, ತೆಳ್ಕೊಂಡ್ರಿ. ಯಾರ್ದು ಪಾಳೆ ಐತಪ್ಪ?
ನಮಸ್ತೆ ಸರ್, ಒಂದು ಚೀಟಿ ಮಾಡ್ಕೊಡ್ರಿ ಸರ್.
ನಮಸ್ಕಾರ, ಬರ್ರಿ.
ಓ ನಾವ್ ಫಸ್ಟ್ ಬಂದೀವ್ರಿ, ನಾವು ದೇಶಿಗೆ ಹೋಗ್ಬೇಕ್ರಿ.
ಸ್ವಲ್ಪ ಗಾಡಿ ಬಿಟ್ಟು ಬಂದೀನಿ
ಏ ಮತ್ ಪಾಳೆ ಯಾರಂತ ನೋಡ್ರಿ, ಮತ್ ಸುಮ್ನೆ ಹಿಂದರ್ಸಿ ನಮ್ ಜೋಡಿ ಜಗಳ.
ಇಲ್ರಿ. ಗಾಡಿ ಬಿಟ್ಟು ಬಂದೀನಿ ರೀ, ಗಾಡಿ ಗಾಡಿ
ಫಸ್ಟ್ ಇವ ಫಸ್ಟ್ ಒಂದ್ ಇಟ್ಟೆ ಬಿಡ್ತೀನ್ರಿ, ನಂದ್ ಐತ್ರಿ ಫಸ್ಟ್ ರೀ.
ಏ ಅವ ಮತ್ ಕೊಡ್ಲಿ ತಗೊಂಡ್ ಇಟ್ಟೆ ಬಿಡ್ತೀನಿ ಅಂತಾನ, ಹೆಂಗ್ರಿ?
ಏ ಮಾಡ್ರಿ ಸಾಹೇಬ್ರ, ಸಾಹೇಬ್ರ ಕೇಳ್ರಿ.
ಏ ಇಲ್ರಿ, ನಾವ್ ಹೋಗ್ಬೇಕ್ರಿ, ಹೋಗ್ಬೇಕ್ರಿ, ನಾವ್ ಫಸ್ಟ್ ಬಂದ್ ಕೂತೀವ್ರಿ, ಆಗಳೇ ಬಂದನ್ರಿ. ನಾ ಹಂಗ ಕುಂದ್ರಬೇಕ್ರಿ.
ಏ ಮತ್ತೆ ನೋಡ್ರಿ ಸುಮ್ನೆ, ನಿಮ್ದು ಯಾರ್ದಾರ ಫಸ್ಟ್ ಅದ್ರಿ ನೀವು, ಪಾಳೆ ಯಾರ್ದೈತಿ?
ಏ ಮಾಡ್ರಿ ಸಾಹೇಬ್ರ, ಅವಸರ
ಏ ದಾಂಧಿ ಮಾಡ್ಬೇಡ್ರಿ, ದಾಂಧಿ ಮಾಡ್ಬೇಡ್ರಿ. ಪಾಳೆ ಯಾರ್ದು ಫಸ್ಟ್ ಐತಿ? ಏ ಅವ್ರ ಗಾಡಿಗೆ ಹೋಗ್ತಾರ, ಅವ್ರದೊಂದ್ ಚೀಟಿ ಮಾಡ್ತೀನಿ. ಏ ಹೋಗಕತ್ತಿರ್ತಾರೆ, ಹೋಗಕತ್ತಿರ್ತಾರೆ. ಏ ತಡಿ, ನಿಂದ ಎಷ್ಟ್ ಕಾರ್ಬಾರ್ ಮಾಡ್ತಿ?
ಸಾಹೇಬ್ರ ಇಲ್ಲ
ನಶಿಪಿಗೆ ಬಂದೇನ್ರಿ.
ನಮಸ್ಕಾರಪ್ಪ, ಇದು ನಂಬರ್ ಐತೆ ನೋಡಿ ಸ್ವಲ್ಪ.
ಹಾ ನಂಬರ್ ಹೇಳ್ರಿ ಗೌಡ್ರ.
ಸಾಹೇಬ್ರ,
6363
ಹಾ ರೀ,
ಓ ಸಾಹೇಬ್ರ,
73.
ಹ್ಞೂ ಹೇಳ್ರಿ.
ಇಲ್ರಿ ಮುಕ್ಕಟ್ ಬಂದರು ನಾವು ಗೌಡ ಬರೋಣ, ಗೌಡನ ಚೀಟಿ ಮಾಡಕತ್ತಿ.
ಹಾ ಏ ಇಲ್ರಿ ಗೌಡ್ರ ಏನ ಕೆಲ್ಸ ಮ್ಯಾಗ ಹೋಗ್ತಾರ ಅದಕ್ಕ.
ಗೌಡ ಇದ್ರೆ ಮ್ಯಾಲ ಹೋದ್ರಿ ಗೌಡ ಗೌಡ ಕುಲ್ಕರ್ಣಿ ಹೆಂಗ್ರಿ?
ಏ ಹಂಗಂದ್ರ ಹೆಂಗ್ರಿ ಗೌಡ್ರ? ನೋಡ್ರಿ ನಿಮ್ ಊರನವ್ರು ನೀವೇ
ಏ ಯಾಕೆ ಹೋಗ್ತಮ್ಮ
ನಾವು ಮುಂದೆ ಮುಂದೆ ಬಂದು ಪಾಯ ಹಚ್ಚಿ ನಾವು
ಅಲ್ಲೇ ಊರಾಗ ಅವ ಏನ ರೇಷನ್ ಹಂಚ್ಬೇಕ ಏನ್ ಹೋಗ್ಬೇಕ?
ನೋಡ್ರಿ, ಮಾಡಮ್ಮ ಬ್ಯಾಡ್ರಿ ಗೌಡ್ರ ನಾವು.
ಹೆಂಗ್ರಿ ಗೌಡ್ರ? ಗೌಡನ ಮ್ಯಾಲ ಬಿದ್ದಿರ್ತಾರ ಹೆಂಗ್ರಿ?
ಗೌಡ್ರ ಮ್ಯಾಲಲ್ಲ, ನಾವು ಕೆಲಸದ ಹೊಂಟೀವಿ.
ಗೌಡ ಕುಲಕರ್ಣಿ ಸಂಬಂಧ ಇಲ್ಲ, ಪಾಳೆ ಬರೋಕು ಪಾಳೆ ಸೋಕು ಹೋಗ್ಬೇಕ್ರಿ.
ಬಾಳೆನೆ ಹಚ್ಚಿವಪ್ಪ, ಹೇಳ
ಹಾ, ಎಲ್ಲಿ ಪಾಳೆ
ಗೌಡ್ರ ನೋಡ್ರಿ,
ಫೋನ್.
ಹಚ್ಚಿರಿ?
ಹಾ,
ಮುಂದೆ ಮುಂದೆ ಕೊಟ್ಟ ನಾವು ಕಾಳ ನೀ ಜೇಜ್
ನೀವು ಜಗಳ ಆಡ್ಕೊತ ಕೂತ್ರ ನಾ ಹೆಂಗ್ ಮಾಡ್ಲಿ ಹೇಳ್ರಿ?
ಮತ್ ಫೋನ್ ಹಚ್ಚಿ ಏನಿಲ್ಲ ನಿನಗ?
ಹಚ್ಚಿರಿ ಕರೆ ರೀ, ಇವ ಮತ್ತೆ ಇವ ಹಿಂಗ್ ಮಾತಾಡ್ತಾನಲ್ರಿ
ಅಲ್ಲ, ಅವ್ರು ನೋಡ್ತೀನಿ, ನಮ್ಗೆ ನೋಡ್ತೀನಿ.
ಸಾಹೇಬ್ರ, ನೀವು ಹೇಳ್ತೀನಿ, ನೀ ಗೌಡ ಕುಲಕರ್ಣಿ ಅವ್ರಿಗೆ ನೋಡ
ಹಾ
ನೋಡ್ರಿ ಈಗ.
ತಗೋ, ನಾ ಹೇಳ್ ಕೇಳಲಿ,
ಹಾ
ಹಾ ಹಾ
ಅವ್ರಿಗೆ ನೋಡಂಗಿಲ್ಲ. ನೀ ಪಾಳೆ ಪ್ರಕಾರ ಯಾವ ಬರ್ತಾವ ಮಾಡಕು.
ಗೌಡ್ರ ಆಯ್ತು ಬರ್ರಿ, ನಂಬರ್
ಹಾ
ಗೌಡ ಕುಲಕರ್ಣಿ ಇಲ್ಲ.
ಹೇಳ್ರಿ ಗೌಡ್ರ, ನಂಬರ್ ಹೇಳ್ರಿ.
ಏ ಏ ಇಲ್ರಿ
6363. ಏ
ಗೌಡ್ರ ನಿಮ್ದು ತಗೊಂಡೈತಿ ಹೇಳ್ರಿ ಚೀಟಿ. ಏನ್ರಿ ಮಂಗ್ಯಾನ ಗತ್ಲೆ ಹಿಂಗ್ಯಾಕ್ ಮಾಡ್ತಾನ್ರಿ ಇವ?
ಹೊಡಿತಲ್ಲ ಏ ದೊಡ್ಡವ್ರು ಸಣ್ಣವ್ರು ಏನೋ ಕಾಣಲ್ಲ ನಿನಗ?
ಏ ಗೌಡ ಹಿಂಗ್ ಮಾಡ್ತೀರಿ ಗೌಡ್ರ?
ಹಾ,
ಹಿಂಗ್ ಹೊಡಿತೀರಿ?
ನೀ ಮಾಡಮ್ಮ ಬ್ಯಾಡ ಚೀಟಿಯರ.
ಅಲ್ಲ ಮಾಡ್ಬೇಕ ಬೇಡ ನಿನಗ?
ಯಾವಲೇ ನೀನು?
ಹಾ, ಪಾಪ
ಊರ್ ಬರ್ರಿ, ನಾವು ಮಾಡ್ರಿ ಒಂದ್ರಿ ಚೀಟಿ
ಅವ್ನು ಕತ್ಕರ್ಗಿದ್ದಂಗದಿ ಅವ್ನು ಯಾಕಡೆ ಬೇಕ ಕಡೆ ಮಾಡ್ತಿರಲ್ಲ
ಬಡವ ಅದಾನ, ಅವ್ನ್ ಹೊಡೆದ್ರಂಗ
ಮಾಡ್ರಿ, ಇದಕ್ಕೆ ಮಾಡ್ರಿ.
ಗೌಡ್ರನ ಚೀಟಿನೇ ಮಾಡಂಗಿಲ್ರಿ ಹಿಂಗ್ ಮಾಡಿದ್ರ.
ಇಲ್ಲ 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 ಹೇಳಿ ಹೇಳ ನೇಮ್ ಬರ್ಲಿ ಅವ್ನು ನೋಡಮ್ಮ.
ಅಲ್ರಿ ಕೈ ಎತ್ತದ ಯಾವಲೇ ನೀನು?
ಹ್ಮ್ ಹಾ, ಬಾಳ ಇದ್ ನಡ್ಸ್ಯ ನಾವು ಊರಾಗ.
ಅಲ್ಲ ತಗೊಂಡೈತಿ ಕೊಡೋದಕ್ಕಾರ ಪುರ್ಸತ್ಗಿಲ್ಲ ಅವ್ರದು.
ಹಾಲಿನ ಸಲ ಆಗಿತ್ತು
ಗೌಡ್ರ ಅದಾರ ಊರಾಗ, ಅದ್ರನ್ನ ತಿಳ್ಕೊರಿ ಜರ, ಅರು ಇಟ್ಕೋರಿ.
ಮರ್ಯಾದಿನೇ ಗೊತ್ತಿಲ್ಲ ನಿಮ್ ಹುಡುಗರಿಗೆ.
ಗೌಡ ಗೌಡಿದ್ರೆ ಮ್ಯಾನೇಜ್ ಬಿದ್ದಾನೆ ಏನ್ ಗೌಡ?
ಮ್ಯಾಲಿಂತ್ರ ಬಿದ್ದನ ನಿಮ್ಗ್ ಗೊತ್ತಲ್ಲ, ನಿಮ್ ಊರನವ್ರು ನಿಮ್ಗೆ ನೀವೇ ಹಿಂಗ್ ಮಾಡಿದ್ರ.
ಇದೊಂದ್ ಸಲ ಆಗ್ಯದ ಹಾಲಿ, ಮುಂದಿನ ಸಲಕ್ಕೆ ರೇಷನ್ ಮಾಡಮ, ಬ್ಯಾರೆನೆ ಮಾಡಮ್ ಪ್ಲಾನ್ ಏನ
ಬರ್ದು ಬೇಡ.
ಅಲ್ಲ ಒಬ್ಬ ಆಗುಂತಕ ತಾಳ್ಮೆ ಇಲ್ಲ ಅಂದ್ರೆ ನೀವ್ ಯಾವ ಮರ ನೀ?
ಇಲ್ಲ. ಒಟ್ಟ ಅವ್ರು ಅವ್ರದೇ ಡಬ್ಬ ನಡ್ಸೋಗತ್ ಮಾಡ್ರಿ. ಈಗ ಹುಡುಗರು ಒಟ್ಟ ದೊಡ್ಡವ್ರ ಮಾತ್ ಕೇಳಲ್ಲ ತಮ್ಮ ಈಗ.
ಏನ್ರಿ ಗೌಡ್ರ, ನಾವು ಇನ್ನೊಮ್ಮೆ ಈ ಸಾರಿ ಬರೋದೇ ಇಲ್ರಿ. ಹೇಗಾರ ತೋರ್ ಚೀಟಿ ಐತ್ರಿ.
ಹಾ ಆಯ್ತಾ, ಈಗ ಎಲ್ಲರಿಗೂ ಕೊಡುವಪ್ಪ ಏನು?
ಹಾ ರೀ ಕೊಡ್ತೇನ್ರಿ. ಹಿಂಗ್ ದಾಂಧಿ ಮಾಡಿದ್ರು ಮುಚ್ಕೊಂಡ್ ಹೋಗ್ಬಿಡ್ತೇನ್ರಿ ಗೌಡ್ರನ.
ಹ್ಮ್ ಇಲ್ಲ ಮಾಡಲ್ಲ, ಹಂಗೇನು ದಾಂಧಲಿ ಮಾಡಿ ಫೋನ್ ಮಾಡ ಬರ್ತೇನೆ.
ಏನ್ ಮಾಡಿದ್ರಿ?
ಹ್ಮ್ ಇಲ್ಲ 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 ಆತ್ ಹೇಳು, ಇನ್ನೊಂದ್ ಸ್ವಲ್ಪ ನೋಡಮ್ಮ.
45,000 ಕಂಪ್ಯೂಟರ್ ಇರ್ತಾವ, ಹಿಂಗ್ ಹಿಂಗ್ ಮಾಡ್ಕೊತ ಕೂತ್ರ ಏನ್ ಮಾಡಿದ್ರಿ? ಅಲ್ಲ ನಿಂದೇ ಐತಿಲ್ಲ ಈಗ ಪಾಳೆ, ಮತ್ ಬಡಿದು ಬಡಿದು ಮಾಡ್ತಿದ್ದಿ
ಮಾಡ್ರಿ ಮಾಡ್ರಿ.
ಇರ್ಲಿ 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 ಇರ್ಲಿ
ಯಾವ ನೀನೆ ಬಿಟ್ನೆ ಅಂದ್ರ
ಓ ಚೀಟಿ ಮಾಡ್ರಿ, ಮತ್ತೆ ಯಾಕೆ ತಲೆ ಕೆಡಿಸ್ತೀರಿ ನನಗ?
ಮುಂದ್ ಬಾಯಿ ಕಡೆ ಚೀಟಿ.
ಇಲ್ಲಿ ಬರ್ಕೋ.
ಅಲ್ಲ ಇದು ಮೂಲ್ಯಾಗ ನೋಡಿದು ಬಗಿಸುತ್ತದ ಕಾರ್ಡ್ ಸಹಿತ, ಕಾರ್ಡಿಗೆ ಒಂದು ಹೊಸ ಕಾರ್ಡ್ ಪ್ರಿಂಟ್ ಹಾಕೊಳಕ್ ಬರಲ್ಲ, ಒಂದ್ 100 ರೂಪಾಯಿ ಖರ್ಚು ಮಾಡ್ಕಿರಿ ಎಲ್ಲ ಕಾರ್ಬಾರ್ ಕಿಸಿತ್ರಿ.
ರೊಕ್ಕಿಲ್ರಿ,
ಯಾರು ರೊಕ್ಕಿಲ್ಲ ರೊಕ್ಕಿಲ್ಲ ರೀ. ಮತ್ತೆ ಏನಾರ ಗೌಡ ಅನ್ನೋದಿಲ್ಲ, ದೌಲತ್ರ ಅನ್ನೋದಿಲ್ಲ, ಏನ್ ನೋಡ್ಲಾರ್ದೆ ಕಾರ್ಬಾರ್ ಕಿಸಿಲಕ್ ಬರ್ತದನ?
ಗೌಡ್ರ.
ಮಾಡ್ತೀನಿ ತಡಿ, ಮತ್ತ ಪುರ್ಸತಿಗಾರ ಬೇಕಿಲ್ಲ ನಮ್ಗ.
ಮಾಡ್ಸಿ.
ಬಂದ್ ಕೂಡ್ಲೆ ನಿಮ್ದೇ ಸುರಿ ಹಚ್ಚದ್ರ ಹೆಂಗೋ? ಬಟ್ ಇಡು, ಯಾವ್ದು ಇಡ್ತಿ ನೋಡು.
ಈ ಬಟ್ಟೆಲಿ ಈ ಬಟ್ಟೆಲ್ರಿ ಇಲ್ಲ ಇಲ್ಲ.
ಹಾ ಇಡು.
ಹಾಂ, ಯಾವ್ದು ರೀ?
ಏ ಯಾವ್ದಾರ ಇಟ್ಟು ಹೋಗೋ ನೀನೆ.
ಹಾಂ,
ಏನ್ ಹಳಿಗ್ ಗಿರಕಿ ಗಂಟು ಬಿದ್ದೀನಿ ಮುಂಜಾನೆ ಮುಂಜಾನೆ.
ಆಯ್ತು ಇಲ್ಲ
ತಡಿ ಬರ್ಲಿ, ಬಂದ್ರ ಬರ್ಬೇಕಿಲ್ಲ ಸರ್ವರ್ ಇದು ಇದ್ದ.
ಆಯ್ತು ಸರವರ.
ಹ್ಞೂ ಮತ್ತ
ಗೌಡದ ಬಂದದ, ನನಗೆ ಬಂದಿಲ್ಲ ಸರ್ ಸರ್ವರ.
ನನಗೆ ಯಾಕೆ ಬಂದಿಲ್ಲ ಅಂದ್ರೆ ಅವ್ರ ಮ್ಯಾಗ ಹೋಗಿ ಕೇಳ ಹೋಗು.
ಯಾಕೆ ನೀ ಏನು ಮಾಡತ್ತಿ?
ನಾ ಏನ್ ಮಾಡಕ್, ನಾ ಮಾಡ್ಲಾಕತ್ತೀನಿ ಕೆಲಸ.
ಎಲ್ಲಿ ಕಸ್ಟಮರ್ ಹೋಗಿದ್ದೇನು?
ಸರ್ವರ್ ಬರ್ಬೇಕಿಲ್ಲದು ಬಂದ್ರೆ ಮಾಡ್ಕೊಡ್ತೀನಿ. ತಡಿ ತಗಿ, ಭಾಳ ಶಾಣೆ ಇದಿ. ಅಲ್ಲ, ಊರನ್ ಗೌಡ್ರನ್ನ ಅದನ್ನ ಏನು ನೋಡ್ಬಾರ್ದೆ ನಾವು?
ನಾವು ಏನೂ ನೋಡಲ್ಲ, ಒಟ್ಟು ನಾವು ಪಾಳ್ಯ ಪ್ರಕಾರ ಮಾಡಿ ಕೊಡ್ಬೇಕು ಒಟ್ಟ. ಇಲ್ಲಿಕಂದ ಇನ್ನು ಮುಂದಿನ ತಿಂಗಳು ಒಟ್ಟು ಬರಬೇಡ. ಬಂದು ನಾ ಈಗ ಹೊಡೆದ ಹೊಡಿತೀನಿ ನಿನಗೆ.
ಮುಂದಿನ ತಿಂಗಳು ಬರುದಿಲ್ಲ.
ಬರಬೇಡ, ಸ್ವಚ್ಛ ಬರಬೇಡ.
ರೇಷನ್ ಬಂದ್ರು ಅಲ್ಲೇ ಇಳಿಸ್ಕೋತೀವಿ, ನಮ್ಗೇನ್ ಮಾಡ್ತದ?
ಅಲ್ಲೇ ಇಳಿಸುವ, ಅಲ್ಲೇ ಇಳಿಸುವ, ಒಟ್ಟು ತರಬೇಡ ನಮ್ಮೂರಿಗೆ. ತಂದೆ ತಗೋ, ಒಂದು ಹಿಡಿ ಒಂದು ಮಾಡ್ಬೇಕಾಗ್ತದ.
ಅಲ್ಲೋ ಅಲ್ಲ, ನಿಮ್ಮ ಇದು ಕೆಲಸ ಮಾಡಕ್ ಬಂದಿವೆ, ನಾನು ನಮ್ಮ ಮನೆಗೆ ಕೆಲಸ ಮಾಡ್ಕೊಳಕ್ ಬಂದೀನಿ.
ಕೆಲಸ ಮಾಡಕಂದ್ರೆ ಪಾಳ್ಯ ಪ್ರಕಾರ ಮಾಡಿ ನಾವು.
ಪಾಳೆ ಪ್ರಕಾರ ಮಾಡಕ್ ಬಂದಿರ್ತೀನಿ.
ಏ ಮತ್ತು ಗೌಡಿದ್ರೆ ನಾವು ಮೇಡಮ, ಗೌಡಿದ್ರೆ ನಾವು ಏನು ಮಾಡಮ್ಮ?
ಗೌಡ್ರು ಅದು ಬಂದಾಗ ಏನ್ ಮಾಡ್ಬಾರ್ದಾ? ನಿಮ್ ಊರನ್ ಊರಿಗೆ ನೀವು ಕೇಳ್ಬೇಕದು.
ನಾವೇ ಕೇಳಮ್ಮ.
ಹಾ ಮತ್ತ
ಸರ್ಕಾರದ ಪಾಲ್ ಗೊತ್ತಿಲ್ಲ, ನೀ ಹೇಳ್ಬೇಕು ಪಾಯ ಪ್ರಕಾರ ಬಾ ಅನ್ಕೊ ನೀನು.
ಪಾಳೆ ಪ್ರಕಾರ ಅವರು ಹಂಗೆ ಮಾಡ್ತಾರ, ನೀವು ಹಂಗೆ ಮಾಡ್ತಿರಲ್ಲ ಅಂದ್ರೆ ನಮಗ್ ಟಾರ್ಚರ್ ಮಾಡ್ತೀರಿ.
ಇಲ್ಲ ಗೌಡ ಮಲ್ ಮಾಡಿಕೊಡುದು ಯಾರು ನೀ ತಿಂತೀನೋ ಹೇಳ್ತೀನಿ ಗ್ಯಾರಂಟಿ ಯಾವ ಕಿಸ್ಲಿಕ್ಕೆ
ಆಯ್ತು, ಈಗ ನಿಂದ ಆಗೈತಲ್ಲ, ಹೋಗು, ಸುಮ್ನೆ ಒದರಾಡ್ಬೇಡ ಈಗ. ಏನು ಮರ ನೀ ಮತ್ತೆ ಏನೇನು ಬೇರೆ ಮಾಡ್ತೀನ?
ಲಂಚ ತಿಂತಾಳ, 30 40 ಸಾವಿರ ರೂಪಾಯಿ
ಏ
ನೋಡಿ ನೀನು.
ಲಂಚ ತಿಂತಾಳ.
ಸುಮ್ಕಂದ್ರೆ ತಳ ಕುಂದ್ರು, ಚೀಟಿ ಮಾಡ್ಲೇನ್ ಬೇಡ?
ಇಲ್ಲ ನೀನು ಕೌಲಿ.
ಯಾಕ್ರಿ ಜೋರ್ ಬಾ ಬಿದ್ದಂಗ ಬಿದ್ದ.
ಏ ನನಗ್ ಕೇಳ್ತಿಲ್ಲ ಒಮರೆ, ನೀನ್ ಚೀಟಿ ಮಾಡ್ಕೊಂಡ್ ಹೋಗು ಸುಮ್ನಿ.
ಮುಂದೆ
ಅವನ್
ನೀನ್ ತೊಳ್ಕೊರ
ಮಾಡ್ಕೊಡ್ರಿ, ಮತ್ತೆ ಜಲ್ದಿ ಹೋದೇನ್ರಿ ನಾ.
ಆಯ್ತು ಹೇಳಿ ಮಾಡೇ ಕೊಡಾಕತ್ತೀನಿ ತಡಿ, ಅವನ್ ಬರೋಬ್ಬರಿ ವ್ಯವಸ್ಥೆನೆ
ಹೋಗ್ಲಿ ಬಟ್
ಇದು ಏನ್ರಿ ಜಕ್ಕೊಂಡ್ ಹೋಗ ತಗೊಳ್ರಿ ನನಗೆ.
ಮಾಡ್ತೀನಿ ಸರಿ. ಏ ಆಯ್ತು ಬಾ, ಈ ಕಡೆ ಬಟ್ ಇಡ್ಬಾ. ಅಮ್ಮ ಬಟ್ ಇಡೋ ಬಂದೈತಿ, ಮೂಡಾಕತ್ತಿಲ್ಲ ನೋಡು ಬಟ್ಟ. ಏ ಇದೇನ್ ನಿಂದ ನಾಲಿಗೆ ಏನು ಮಸ್ಗಲ್ ಗಿಸ್ಗಲ್ ಮಾಡ್ಕೊಂಡ್ ಬಂದಿ ಏನ?
ಇದೇ ಇಟ್ಕೊಂಡ್ಬಿಡ್ರಿ ಬಾರಿ.
ಏ ಇವನ್ ಎತ್ ನಡ ತೂ. ಏ ಉಗುಳ ಪಿಗಳ ಕುಡಿ ಹಚ್ತಿರ್ಲ ನಿಮೆ. ಏ ಬಟ್ ಇಡು, ಮೂಡಲಾಗೈತಿ ನೋಡು, ಬೇರೆ ಬಟ್ ಇಡ್ತೇನೆ ನೋಡು.
ಹಾ ನಿಂದ್ರಿ
ಇವ ಏನ್ ಅಲ್ಲೇ ನಾಯಿಗತ್ಲೆ ಮಸ್ಗಲ್ ಮಾಡ್ಕೊಂಡ್ ಬಂದಂಗ ಬಂದಲ್ಲ ನಾಲ್ಗಿ, ಅದಕ್ಕೆ ಹೇತ್ ಬಿಡು ಅದ್ರ ಮ್ಯಾಗ.
ಬತ್ರಿ. ಏನ್ ಬಂದಿಲ್ರಿ
ತಡಿ, ಸರ್ವರ್ ಇಲ್ಲ, ಸರ್ವರ್ ಐತ್ ನೋಡು. ನೀವು ಉಗುಳು ಹಚ್ಚುದು ಹೇಲ್ ಹಚ್ಚುದು ತೆಗಿ ಹೋಮರೇ ಮೊದಲ.
ಇದೇ ಅಂತದು ಹೊಸ ತರ್ಬೇಕಿಲ್ಲ.
ಏ 6,000 ಐತಿ ಇಡು ಅಪ್ಪ, ನಿಮ್ಗೇನ್ ಗೊತ್ತೈತಿ ಅದ್ರದ್ದು.
ನನಗ್ ಬಂದಿಲ್ಲ, ನನಗ್ ಗೊತ್ತಿಲ್ಲ.
ಬ್ಯಾರೆ ಬಟ್ಟೆ ಇಡು, ಬ್ಯಾರೆ ಬ್ಯಾರೆ ಬಟ್ಟ.
ಒತ್ತ ಬಿಡ್ಲ ಮುರ್ದಂಗ
ಮೂರ್ದೆ ಅಂದ್ರೆ ದಂಡ ಕೊಡ್ಬೇಕಾಗಿತ್ತು.
ನಾ ಓಡ ಹೋಗ್ಬಿಡ್ತೀನಿ ಕಡೆ.
ತಡಿ ಬರ್ತದ,
ಬತ್ ಸರ್ವರ್
ನೀನೇ ಹೊಡಿತಲ್ಲ ಲೇ, ಬರುತ್ತಕರ್ ತಡಿ. ನಿಂದ ಯಾಕ ಬಟ್ ಬರ್ಲಾಗಿದೆ, ಕುಂತಾರ ಕುಂದ್ರು ಅಂಜರ ನೋಡ ಮತ್ತ ಆಮೇಲೆ.
क्या जी नो ये क्या बे हराम खोर का उसका चैता का कर दिया, मेरा नहीं करा नहीं।
ಏನ ಹಿಂದಿದಾಗ ಏನ ಮಾತಾಡಕತ್ತಿಲ್ಲ, ನಿಂತಾರ ನಿಂದ್ರ ಅವ್ರ ಅವಂದ ಆಗೈತಿ ಮಾಡ್ಕೊಡ್ತೀನಿ. ನಿಂದ್ ಬಟ್ ನೋಡ್ಲಿಕ್ಕೆ ನಾ ಏನ್ ಮಾಡ್ಲಿ ಅದ್ರನ್ನ?
ಏನ್ ಸಹಿ ಮಾಡಿಲ್ಲ ಇದು?
ನೀವು ಉಗುಳು ಹಚ್ಚುದು ಇದು ಹಚ್ಚುದು ಹೇಲ್ ಹಚ್ಚುದು ಮಾಡ್ಕೊತ ಕೂತ್ರ ನಿಮ್ ಬಟ್ ಬರ್ಲಿಕ್ಕಂದ್ರ ಒಳ್ಳೆ ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡ್ ಬರ್ಬೇಕು.
ಹಾ ಮತ್ತ ಬಟ್ ಹಟ್ಟಿದ್ದು ಸರ್ವರ್ ಹೋಯ್ತದ.
ಆಯ್ತಿಲ್ಲ ಮತ್ತೀಗ
ಏ ನಿಂದ ಆಗೈತಿ ಹೋಗೋ. ಏ ನಿಂದ ಎಲ್ಲೈತಿ ಕಾರ್ಡ್ ಎಲ್ಲೈತಿ?
ಇಲ್ಲಿ ಕೊಯ್ತದಲ್ರಿ.
ಏ ಅವಂದ ಒಲೆ ಇದು, ನೀ ಯಾವ
ಇಲ್ಲಿ.
ಬಟ್ ಇಡು ಬಟ್. ತಡಿ ಒತ್ತ ಬೇಡದಕ್ಕ ಅಂತ ಚಂದ ಒತ್ತದ್ರ ಹೆಂಗ?
ಏ ಮರ, ಏ ನಿನ್ನೆ ಚೀಟಿ ಕೊಟ್ಟಿ, ಇದು ಇದು ಮಾಡಕ್ಕಲ್ಲ, ಚೀಟಿ ಕೊಡಕ್ಕಲ್ಲ. ನಿನ್ನೆ ರೇಷನ್ ಕಾರ್ಡ್ ಇಟ್ಟೋಗಿ.
ಅಲ್ಲೋ ನಿನ್ನೆ ಇಟ್ಟು ಹೋಗಿರಿ ನೀವು ಬರ್ಲಾರಿ ಚೀಟಿ ಮಾಡ್ಲೇನ ತಗೊಂಡೋಗು.
ಅಲ್ಲೇ ಇಟ್ಟಾರ ನೋಡು, ಈಗ ಅಲ್ಲೇ ಇಟ್ಟಾರ ನೋಡಿ ನಾ ಈಗ ಅಲ್ಲಿ
ಅಲ್ಲ ನೀವು ಬರ್ಲಾರಿ ಚೀಟಿ ಮಾಡ್ಲಾ?
OTP ಹೇಳ್ತಿದ್ದೇವಲ್ಲ.
ಯಾವ ಫೋನ್ ಹಚ್ಬೇಕು ನಿಮ್ಗ?
ಹ್ಞೂ, ಹಾಕ್ಬೇಕು.
ಏ ಅನಾಹುತ ಮಂದಿ ಇದ್ರಿ ಹೇಳ.
ಜಲ್ದಿ ಮಾಡ್ಕೊಡು ಮಾರ್ರೆ ನೀ.
ನಿಂದು ಬಟ್ ತಗೊಳಿಕ ನಾ ಏನ್ ಮಾಡ್ಲಪ್ಪ? ನೀನ್ ಬಟ್ ಮೂಡಾಕತ್ತಿಲ್ಲ. ಮನ್ಯಾಗ ಯಾರು ಇಲ್ಲ ಏನು ಮತ್ತೊಬ್ರು
ಅದ ರೊಟ್ಟು ದಗದಕ್ ಹೋಗ್ಯಾರ.
ತೆಗೆದಕ್ ಹೋಗ್ಯಾರ. ಅದಕ್ಕೆ ನೀನ್ ಮುಂಡ ಮಚ್ಕಿರಿ ನಿನ್ಗೆ ಒಬ್ಬನೇ ಕಳಿಸಿ.
ಒಂದರ ಬಟ್ ಮೂಡ್ಲಕ್ತಾ ಇರಲ್ಲ. ರೊಕ್ಕ ಅದಾವ ಇಲ್ಲ ಮನ್ಯಾಗ ಹೋಗಿ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸ್ಕೊಂಬರಷ್ಟ್ರ.
ಅದಾವ ತುಂಬ್ಯಾವು.
ತುಂಬಿದ್ರೆ ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸ್ಕೊಂಬರಕ್ಕಾಗಲ್ಲ ಏನು? ಇಟ್ಟು ಗುದ್ದಾಡೋದು ಯಾಕೆ ಬೇಕು ನಿನ್ಗೆ? ಬದ್ದೆ ತೆಗಿ, ಎಡ್ತಕ ಇಡ್ತಿ. ಪೋಣೆ 8-10 ಮಂದಿ ಇರ್ತೀರಿ, ಇಟ್ಟು ಗದ್ದಲ ಮಾಡ್ತೀರಿ. ಅವನೊಬ್ಬನ ನೋಡ್ತೀನಿ, ಅವ ಫಸ್ಟ್ಗೆ ಬಂದು ಹೊಡೆದು ಹೋದ್ನಲ್ಲ ಅವ ಯಾವ, ಅವ್ನು ಬರೋಬ್ಬರಿನೇ ವ್ಯವಸ್ಥೆ ಮಾಡ್ತೀನಿ ಈ ಸಾರಿ.
ಅಪ್ಪೆ. ಹೌದಾ?
ಮುಂದಿನ ಸಾರಿ ಚೀಟಿ ಕೊಡ್ತೀನಿ ಅಂತ ಬರ್ರಿ ನಿಮ್ಗೆ. ಆಯ್ತು ಹೋಗಿ, ಮತ್ತೇನು ನಿಂತು ನೋಡ್ತಿದ್ದಿ ಇಲ್ಲಿ?
ಈಗ ಒಂದ್ ಚೀಲ ಅಕ್ಕಿ ಬೇಕಾ?
ನಾಳೆಗೆ ಬಾ, ಇದು ರೇಷನ್ ನಾಳೆಗೆ ಹಂಚ್ತಾರ.
ಇವತ್ತು ಕೊಟ್ಬಿಡ್ಲ ಮತ್ತೆ?
ಇವತ್ತು ಬರೀ ಚೀಟಿ ಮಾಡಿ ಹೋಗ್ಲಕ್ ಬಂದಿನ, ಹೋಗಪ್ಪ ಹೋಗು.
ರಾತ್ರಿ ಹಾಕು ಯಾಕೆ ಹೊಡಿತೀನಿ ನೋಡ ಒಂದ್ ಎರಡು.
ಭಾಳ ಶಾಣೆ ಇರ್ತೀರಿ. ಅವನು ಎಂಥ ಮಂದಿ ಗಂಟು ಬೀಳ್ತದಪ್ಪ ಅಂತೀನಿ ನಾನು. ಅವನ ಚೀಟಿ ಹಂಚಕ್ ಬಂದ್ರು ಸಹಿತ ಅವನು ಗದ್ಲನೆ ಮಾಡ್ತಾರೆ ಎಲ್ಲಿ ಬೇಕಲ್ಲಿ. ನಾವಿದ್ರ ಗೌಡ್ರು ಬಂದಾರತ್ತೆ, ಗೌಡ್ರದ್ ಮಾಡಿ ಕೊಡೋದಾಗ್ತದ ಗೌಡ್ರಿಗೆ ಅಂಜಿ. ಇವ್ರು ಇದ್ರ ನಮಗೆ ಹೊಡಿದು ಬಡಿದು ಮಾಡ್ಲಾಕತ್ತಾರೆ. ಮುಂದಿನ ಸಾರಿ ಬರೋದೇ ಬಿಟ್ಬಿಟ್ರೆ ಇವ್ರ ಏನ್ ಮಾಡ್ತಾರ? ಬಡ ಬಡ ರೇಷನ್ ಬತ್ತ ಅಲ್ಲೇ ಇಳಿಸ್ಕೊಂಕರೆ ಕುಂತ್ರಾಯ್ತು. ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತಾರ. ನಾವೇನ್ ಮಾಡಮು, ಹೊಡಿದು ಬಡಿದು ಮಾಡಾಕತ್ತಾರೆ ಗೌಡ್ರ ಅಂತ ಹೇಳ್ಕರೆ ಕುಂದಿರ್ತೀನಿ ಅಲ್ಲಿದ. ಇಲ್ಲಿ ತನಕ ವಿಡಿಯೋ ನೋಡ್ರಿ. ನಾವು ಇದೊಂದು ಸಣ್ಣದೊಂದು ಪ್ರಯತ್ನ ಕಾಮಿಡಿಗಾಗಿ ಮಾಡೀವಿ. ಅಂದ್ರ ರೇಷನ್ ಚೀಟಿ ಒಳಗೆ ಈ ತರ ಗದ್ದಲ ನಡೀತಾವ ಅನ್ನುವಂಥದ್ದು ಉದಾಹರಣೆ ತೋರಿಸಿವಿ ನಾವು ಅಷ್ಟೇ. ಇದು ಯಾರು ಅನ್ಯತೆ ಭಾವಿಸ್ಕೋಬೇಡ್ರಿ. ಹಂಗೆ ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ಕೋತ ಇರ್ರಿ.
ಶೇರ್ ಕರೋ ಜಿ, ಅವ್ರ ಗಂಟಿ ಮಾರೋ ಜಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.